ಕರುಣಾಸಾಗರ ಶ್ರೀ ಸಾಯಿನಾಥ ಮಹಾರಾಜ್ ಕಿ ಜೈ. ಬೋಲೋ saibaba ಕಿ ಜೈ. saibaba ಕಿ ಜೈ. saibaba ಕಿ ಜೈ. ಉತ್ತರ ಸ್ವಾಮಿ ಅವರಿಗೆ.
ವಿಮಾನ ಗೋಪುರ ಪ್ರತಿಷ್ಠಾಪನೆ ಆಗುತ್ತೆ. ದಯಮಾಡಿ ವಿಮಾನ ಗೋಪುರ ತಗೊಂಡು ಬನ್ನಿ, ಮೇಲ್ಗಡೆ ಹತ್ತೋದಕ್ಕೆ ವ್ಯವಸ್ಥೆ ಮಾಡಿ. ಅರುಣ್.
ಬನ್ನಿ, ನೋಡಿ, ಭಜನೆ ಮಾಡಬೇಕು.
ಅದೆಲ್ಲ ಇಟ್ಕೊಂಬೇಡಿ.
ಓಂ ಸಾಯಿ ನಮೋ ನಮೋ. ಜೋರಾಗಿ ಚಪ್ಪಾಳೆ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾನು ಎಲ್ಲಿ ಬಂದಿದ್ದೀನಪ್ಪ ಅಂದರೆ ಇವತ್ತು gadag ಗೆ ಹೋಗ್ತಾ ಇದ್ದೆ ಸ್ವಲ್ಪ ಕೆಲಸದ ಮೇಲ್ಗಡೆಗೆ, ನಾನು ನಮ್ಮ ಭಾವ ಅವರು. ಇವತ್ತು ಹಂಗೆ ಹೋಗ್ತಾನೆ ಸ್ವಲ್ಪ ಬೆಳ್ಳಟ್ಟಿ ಅಂತ ಒಂದು ಊರು ಬಂತು. ಇದು ಎಲ್ಲಿದೆಪ್ಪ ಅಂದರೆ gadag ಡಿಸ್ಟಿಕ್ಕು ಶಿರಹಟ್ಟಿ ತಾಲೂಕು ಅಂತಂದು ಇಲ್ಲೊಂದು ಬೆಳ್ಳಟ್ಟಿ ಅಂತ ಇದೆ. ಸೊ ಅಲ್ಲಿ ಎಲ್ಲಿ ಬಂದಿದ್ದೀನಪ್ಪ ಅಂದರೆ ಶ್ರೀ ರಾಮಲಿಂಗೇಶ್ವರ ದಾಸೋಹ ಮಠ ಅಂತ ಇದೆ. ಸೊ ಈ ಮಠಕ್ಕೆ ಬಂದಿದ್ದೀವಿ ನಾವು ನಮ್ಮ ಭಾವರು. ಬನ್ನಿ, ಈ ಮಠದ ಬಗ್ಗೆ ಏನೇನು ಏನೇನಿಲ್ಲ ಅಂತಂದು ಸ್ವಲ್ಪ ನಮ್ಮ ಭಾವವ್ರನ್ನೇ ಕೇಳೋಣ, ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆ ಎಷ್ಟು ಗೊತ್ತೋ ಅಷ್ಟು ಹೇಳ್ತೀನಿ. ಹಾಗೆ ಇವತ್ತು ಸ್ವಲ್ಪ ಇಲ್ಲಿ ಮಠದಲ್ಲಿ ಇರ್ತಕ್ಕಂಥ ಸ್ವಾಮೀಜಿಗಳನ್ನ ಭೇಟಿಯಾಗೋಣ ಅಂತ ಬಂದಿದ್ದೀವಿ. ಇನ್ ಕೇಸ್ ಸ್ವಾಮೀಜಿಗಳು ಸಿಕ್ಕರೆ ಸ್ವಾಮೀಜಿ ಕಡೆಯಿಂದನೇ ಸ್ವಸ್ತರವಾಗಿ ಎಲ್ಲದನ್ನೂ ಹೇಳಿಸೋಣ. ಈ ಸದ್ಯಕ್ಕೆ ಏನು ಗೊತ್ತಿದೆ ಅದನ್ನು ನಮ್ಮ ಭಾವರ ಹತ್ರ ಹೇಳಿಸ್ತೀನಿ, ಬನ್ನಿ. ನೋಡಿ, ಇದೆ ಮಠ ಎಲ್ಲ ಪೂರ್ತಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇಲ್ಲಿ ತೋರಿಸ್ತೀನಿ ನೋಡಿ, ನಮ್ಮ ಭಾವರಿದ್ದಾರೆ. ಮಾಮ ನಮಸ್ತೆ.
ನಮಸ್ಕಾರ.
ಇದು ಮಠ ಇದ್ರ ಬಗ್ಗೆ ಏನಾದ್ರು ಸ್ವಲ್ಪ ಮಾಹಿತಿ ಏನಾದ್ರು ಗೊತ್ತಿದೆಯಾ ನಿಮಗೆ?
ಹಾಂ, ಗೊತ್ತು. ಇದು gadag ಜಿಲ್ಲೆ ಶಿರಹಟ್ಟಿ ತಾಲೂಕು ಬೆಳ್ಳಟ್ಟಿ ಅಂತೇಳಿ.
ಓಕೆ
ಬೆಳ್ಳಟ್ಟಿ ಹತ್ತಿರ ಗುಡ್ಡ ಇದು.
ಓಕೆ ಓಕೆ ಇದಿಷ್ಟೆಲ್ಲ ಗುಡ್ಡನೇ ನಿಮ್ಗೆ ಕಾಣಿಸ್ತಿರೋದು?
ಹಾಂ, ಇದೆಲ್ಲ ಗುಡ್ಡ. ಗುಡ್ಡದಲ್ಲಿ ಶ್ರೀ ರಾಮಲಿಂಗೇಶ್ವರ ದಾಸೋಹ ಮಠ ಅಂತೇಳಿ ಇದು ಸುಮಾರು ವರ್ಷಗಳ ಹಿಂದಿನ ಸ್ಥಾಪನೆ ಆಗಿತ್ತು.
ಹಾಂ.
ಇಲ್ಲಿ ಮೊದಲಿಗೆ ಇದೆಲ್ಲ ಜಾಲಿಯ ಕಂಟೆ, ಮುಳ್ಳಿನ ಕಂಟೆ ಅವೆಲ್ಲ ಇತ್ತು. ಈಗ ಇಲ್ಲಿ ಬಸವರಾಜ ಮಹಾಸ್ವಾಮಿಗಳು ಅಂತೇಳಿ ಈ ಮಠಕ್ಕೆ ಪೀಠಾಧಿಪತಿ ಆದ ನಂತರ ಈ ರೀತಿ ಎಲ್ಲ ಅಭಿವೃದ್ಧಿಗೊಂಡೈತಿ. ಅವರು ಪೂಜ್ಯರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಅವ್ರು ಭಾಳ ಅದ್ಭುತ ವಾಗ್ಮಿಗಳು, ಪುರಾಣ ಪ್ರವಚನಕಾರರು. ಅವರು ನಾಡಿನ ಆದ್ಯಂತ ಸಂಚರಿಸಿ ಪುರಾಣ ಪ್ರವಚನವನ್ನು ಮಾಡಿ ಈ ರೀತಿಯಾಗಿ ಮಠವನ್ನು ಅಭಿವೃದ್ಧಿಗೊಳಿಸಿದ್ದಾರೆ. ಇದು ಈಗ ಒಂದು 2 ತಿಂಗಳಿಂದ ಈ ಕಡೆ ಇವೆಲ್ಲ ದ್ವಾರ ಬಾಗಿಲನ್ನು ಕಟ್ಟಿಸಿದ್ರು ಭಕ್ತರ ಸಹಾಯದಿಂದ. ಭಾಳ ಅಚ್ಚುಕಟ್ಟಾಗಿದೆ. ಆಮೇಲೆ ಇದು ಒಳಗಡೆಗೆ ರಾಮಲಿಂಗೇಶ್ವರ ಅಂತೇಳಿ ಗದ್ದಿಗೆ ಇದೆ. ಅದು ಕಲ್ಲಿನ ಮಧ್ಯದಲ್ಲಿ ಇದೆ ಅದು ಮೂರ್ತಿ. ಸುಮಾರು ಜನ ಭಕ್ತರು, ಸಾವಿರಾರು ಲಕ್ಷಗಟ್ಟಲೆ ಜನ ಬಂದು ದರ್ಶನ ತಗೊಂಡು ಹೋಗ್ತಾರೆ. ಬೇಡಿದ್ದನ್ನೆಲ್ಲ ಕೊಡುವಂಥ ಒಂದು ಮೂರ್ತಿ ಇದೆ ನೋಡಿ, ಇವೆಲ್ಲ ತೋರಿಸ್ತಿದೆ.
ಇವಾಗ ಏನಾಗಿದೆ ಅಂದರೆ, ಮುಂಚೆ ನಾನು ಕೂಡ ಬಂದಿದ್ದೆ ಒಂದು 4 ವರ್ಷದ ಕೆಳಗಡೆ ಅಲ್ಲವ, 4ರಿಂದ 5 ವರ್ಷ ಕೆಳಗಡೆ ಬಂದಿದ್ದೆ ನಾನು.
ಹ್ಞೂ.
ಸೊ ಅವಾಗೇನು ಅಷ್ಟೊಂದು ಇಂಪ್ರೂವ್ಮೆಂಟ್ಸ್ ಇದ್ದಿದ್ದಿಲ್ಲ. ಇವಾಗ ಬಂದು ನೋಡಿದೆ ಇದ್ರೆ ನನಗೆ ಒಂಥರ ಶಾಕ್ ಅನಿಸ್ತಿದೆ. ಏನಂದರೆ ಈ ಥರ ಎಲ್ಲ ಗೋಪುರ ಕಟ್ಟಿಸಿದ್ದಾರೆ. ಸೊ ಈ ಥರ ಎಲ್ಲ ಏನು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಏನಕ್ಕಪ್ಪ ಅಂದರೆ ಇವಾಗ ಸೊ ನೋಡಿ, ಕನ್ಸ್ಟ್ರಕ್ಷನ್ ನಡೀತಿದೆ ಅಂದರೆ ಒಬ್ಬರಿಂದನೇ ಸಾಧ್ಯವಾಗಲ್ಲ. ಯಾಕಂದರೆ ಇಲ್ಲಿ ಬಂದು ಭಕ್ತಾದಿಗಳಾಗಿರ್ಬೋದು, ಇಲ್ಲಿ ಇರ್ತಕ್ಕಂತಹ ಮಠಾಧೀಶರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರದ್ದು ಏನೇ ಇರ್ತೋ ಇಂಪ್ರೂವ್ಮೆಂಟ್ಸ್ ಮಾಡ್ತಿದ್ದಾರೆ. ಬನ್ನಿ ನೋಡೋಣ, ಒಳಗಡೆ ಎಲ್ಲ ಹೋಗಿ ತೋರಿಸ್ತೀನಿ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು. ಸೊ ಇವತ್ತು ಸ್ವಾಮೀಜಿಗಳು ಇದಾರನ್ನೆಲ್ಲ ನನಗೆ ಗೊತ್ತಿಲ್ಲ, ಆಬ್ವಿಯಸ್ಲಿ. ಹೋಗೋಣ ಒಳಗಡೆಗೆ, ಸ್ವಾಮೀಜಿಗಳಿದ್ರೆ ಸ್ವಲ್ಪ ಅವ್ರ ಕಡೆಯಿಂದ ಡೀಟೇಲ್ ಆಗಿ ಇದ್ರದ್ದು ಏನು ಹಿಸ್ಟ್ರಿ ಏನಿಲ್ಲ ಅಂತ ಎಲ್ಲ ತಿಳ್ಕೊಂಡು ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಇವಾಗ ಸದ್ಯಕ್ಕೆ ಒಳಗಡೆ ಹೋಗಿ ಸ್ವಲ್ಪ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ.
ನೋಡಿ ಫ್ರೆಂಡ್ಸ್, ಇವಾಗ ದೇವಸ್ಥಾನ ಒಳಗಡೆ ಬರ್ತಾ ಇದ್ದೀವಿ. ಇದೇ ಮೇನ್ ದೇವಸ್ಥಾನ. ಸೊ ಇಲ್ಲಿಂದ ಆ ಕಡೆ ಲೆಫ್ಟಲ್ಲಿ ಸ್ವಲ್ಪ ಮಠಾಧೀಶರದು ಉಳ್ಕೊಳ್ಳೋದಕ್ಕೆ ಅದಕ್ಕೆಲ್ಲ ವ್ಯವಸ್ಥೆ ಇದೆ ನೋಡಿ. ಮುಂಚೆ ಈ ಥರ ಎಲ್ಲ ಏನೂ ಇದ್ದಿದ್ದಿಲ್ಲ, ಇವಾಗೆಲ್ಲ ಎಷ್ಟು ಕ್ಲೀನಾಗಿ ಸ್ವಚ್ಛವಾಗಿಟ್ಟಿದ್ದಾರೆ. ಸೊ ಇದು ನಂದಿ ಬಸವಣ್ಣ ಅಂತಂದು, ಇದು ದೇವ್ರಗಡೆಗೆ ರಾಮಲಿಂಗೇಶ್ವರ ದೇವರಿದಲ್ವ, ದೇವ್ರ ಎದುರುಗಡೆಗೆ ನಂದಿ ಬಸವಣ್ಣ ಅಂತ ಇರುತ್ತೆ ನೋಡಿ. ಇದೆ ಬಸವಣ್ಣ ಕಾಣಿಸ್ತಿದೆ ಅಲ್ವಾ? ಸೊ ಡೈಲಿ ಪ್ರತಿನಿತ್ಯ ಪೂಜೆ ನಡೆಯುತ್ತೆ, ಎಲ್ಲ ನಡೆಯುತ್ತೆ. ಸೊ ನಾವು ಬಂದಿರೋದು ಸ್ವಲ್ಪ ಲೇಟಾಗಿದೆ, ಹಾಗಾಗಿ ಪೂಜೆ ಎಲ್ಲ ನಡೆದೋಗಿದೆ ಅಂತ ಅನಿಸುತ್ತೆ. ಸೊ ಅಲ್ಲಿ ವಿಭೂತಿ ಇರುತ್ತೆ, ವಿಭೂತಿ ಹಚ್ಕೊಂಡ್ಬಿಟ್ಟು ಸೊ ದೇವ್ರ ದರ್ಶನ ಮಾಡಬೇಕು ನೋಡಿ. ಒಳಗಡೆಗಿದೆ ಪೂರ್ತಿ, ಒಳಗಡೆಗೆ ಇಲ್ಲೆಲ್ಲ ಲಾಕ್ ಮಾಡಿದ್ದಾರೆ, ಈಗ ಸದ್ಯಕ್ಕೆ ಹೋಗೋಕ್ಕಾಗಲ್ಲ. ಬನ್ನಿ ಗೈಸ್, ಇವಾಗ ದೇವ್ರ ದರ್ಶನ ಮಾಡ್ಕೊಂಬಂದೆ. ಈಗ ಬಸವರಾಜ್ ಮಹಾಸ್ವಾಮಿಗಳನ್ನ ಮೀಟ್ ಆಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಅವ್ರು ಯಾವುದೋ ಕಾರ್ಯಕ್ರಮದ ಮೇಲೆ ಬೇರೆ ಊರಿಗೆ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ ಅವರ ಅಸ್ಟೆಂಟ್ಗಳು. ಹಾಗಾಗಿ ಇವಾಗ ನಾನು ನೆಕ್ಸ್ಟು ಬೇರೆ ಊರಿಗೆ ಹೋಗೋದಕ್ಕೆ ಪ್ರಯಾಣ ಬಳಸ್ತಿದ್ದೀನಿ. ಬನ್ನಿ, ನೋಡ್ತಿದ್ರಲ್ವ, ಈ ಥರ ಮಠಗಳಿಗೆ ಬರಬೇಕು ನೀವು ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು. ಈ ಕಡೆ ಭಾಗದವ್ರು ಯಾರು ಇದ್ದರೆ ಬಂದು ಈ ಮಠಗಳನ್ನ ನೋಡ್ಕೊಂಡು ಹೋಗ್ರಿ. ನೋಡಿ, ಇಲ್ಲೇ ಒಂದು ತೇರಿದೆ. ಸೊ ವರ್ಷಕ್ಕೊಂದ್ಸರಿ ತೇರು ಎಳಿತಾರಂತ ಅನಿಸ್ತಿದೆ. ಈಗೆಲ್ಲ ಮಠನೆಲ್ಲ ಇಂಪ್ರೂವ್ಮೆಂಟ್ಸ್ ಮಾಡ್ತಿದ್ದಾರೆ. ಏನಪ್ಪ ಅಂದರೆ ಈಗೆಲ್ಲ ಮಠಕ್ಕೆ ಫಂಕ್ಷನ್ ಮಾಡ್ಕೊಳ್ಳೋದಕ್ಕೆ, ಹಾಗೆ ಇಲ್ಲಿ ಏನಾದ್ರು ದೇವಸ್ಥಾನ ಕಾರ್ಯಕ್ರಮಗಳಿಗೆ ಎಲ್ಲದಕ್ಕೂ ಮಠನ ಇಂಪ್ರೂವ್ಮೆಂಟ್ ಮಾಡ್ತಾರೆ. ನೋಡ್ರಿ, ಈ ಥರ ಗುಡ್ಡದೆಲ್ಲ ಗುಡ್ಡ ಇತ್ತಂತೆ ಮುಂಚೆ, ಈ ಗುಡ್ಡದಲ್ಲಿ ಅದು ಉದ್ಭವ ಆಗಿರೋದನ್ನ ಅದನ್ನೇ ಮಠ ಆಗಿ ಕನ್ವರ್ಟ್ ಮಾಡಿದ್ದಾರೆ.
ಒಳ್ಳೆ ಸಾಯಿ ಭಕ್ತರು. ಶಿರಡಿ ತಾಲೂಕು, ಶಿರಡಿ ತಾಲೂಕು. ಇವರು ಬಸವರಾಜ ಸಾಯಿ ಭಕ್ತರು. ಎಲ್ಲಾ ಸಾಯಿ ಮಂದಿರಲ್ಲೂ ಕೆಲಸ ಮಾಡ್ತಾ ಇರ್ತಾರೆ. ನಿಮ್ಮೂರೆಲ್ಲಿಪ್ಪ? ಇಲ್ಲಿ gadag.
ಇಲ್ಲೇ ಮಂಜು, ಅದೊಂದು 5 ನಿಮಿಷ ನಾನು ನೋಡ್ತೀನಿ, ಸ್ವಲ್ಪ ಬಿಸಿ ಇದ್ದೀನಿ, 5 ನಿಮಿಷ ನೋಡ್ತೀನಿ. ಹೇಳು.
ವೈಟ್ ಆಗ್ರಿ, ವೈಟ್ ಆಗ್ರಿ, ವೈಟ್ ಆಗ್ರಿ ಅಂದ್ರೆ ಸರಿ ಸ್ವಲ್ಪ.
ವಾದ್ಯ ಮಾಡ್ತೀರಾ ಕೇಳಿ, ವಾದ್ಯ ಮಾಡ್ತೀರಾ ಕೇಳಿ.
ಸೌಭಾಗ್ಯಶುಭದೆ ದೇವಿ ಸರ್ವಮಂಗಳಪ್ರದಾಯನೆ ಹರಿದ್ರಾಂತೆ ದಾಸ್ಯಾಮಿ ಮಾನಿ ಚ ಮೇ ಪರೋಗುಂಸಿ ಚ ಮೇ ಶರೀರಾಣಿ ಚ ಮೇ ದೇಶ್ಚ ಮಾಧಿಪತ್ಯಂ ಚ ಮೇ ಮನ್ಯಶ್ಚ ಮೇ ಭಾಮಶ್ಚ ಮೇ ಮಶ್ಚ ಮೇ ಭಶ್ಚ ಮೇ मा च मे परिमा च मे प्रतिमा च मे वर्ष्मा च मे वृद्धिं च मे वृद्धिश्च मे ಶ್ರದ್ಧಾ ಚ ಮೇ ಜಗಚ್ಚ ಮೇ ಧನಂಚ ಮೇ ವಶಶ್ಚ ಮೇ ತುಷಶ್ಚ ಮೇ ಕ್ರೀಡಾ.
क्षेमा च मे महिमा च मे प्रतिमा च मे वर्ष्मा च मे द्राघुया च मे रुद्धं च मे रुद्धिश्च मे सत्यं च मे जगच्च मे धनं च मे वशश्च मे तुषश्च मे क्रीडा। ಮೊಬೈಲ್ಗಳನ್ನೆಲ್ಲ ಕೆಳಗಡೆ ಇಟ್ಬಿಟ್ಟು ಎರಡು ಕೈಯಲ್ಲೂ ಭಕ್ತಜನರು ಮತ್ತೆ ಏನು ದ್ರವ್ಯಗಳು ಕೊಡ್ತೀವಿ ಅದನ್ನ ಕೈಯಲ್ಲಿ ಇಟ್ಕೊಂಡು, ಮೊಬೈಲ್ ಇದ್ರೆ ಅದು ಸಮರ್ಪಣೆ ಆಗ್ಬಿಡುತ್ತೆ ಹೋಮಕ್ಕೆ. ಓಂ.
ಅರುಣ್, ವಿಮಾನ ಗೋಪುರ ಪ್ರತಿಷ್ಠಾಪನೆ ಆಗುತ್ತೆ. ದಯಮಾಡಿ ವಿಮಾನ ಗೋಪುರ ತಗೊಂಡು ಬನ್ನಿ. ಮೇಲ್ಗಡೆ ಹತ್ತೋದಕ್ಕೆ ವ್ಯವಸ್ಥೆ ಮಾಡಿ. ಅರುಣ್.
ಅಖಿಲ ಕರ್ನಾಟಕ ಸಾಯಿ ಬಂಧುಗಳನ್ನ ಹಾಗೂ ಭಕ್ತಾದಿಗಳನ್ನ ಒಟ್ಟಾಗಿ ಸೇರ್ತಾ ದಿನನಿತ್ಯವೂ ಫೇಸ್ಬುಕ್ ಹಾಗೂ ವಾಟ್ಸಪ್ಗಳಲ್ಲಿ ಬಾಬನ ಪ್ರಚಾರ ಮಾಡ್ತಾ ವಾರಕ್ಕೆ ಒಂದ್ಸರಿ ಹೋಗ್ತಾರೋ ದಿನ ಹೋಗ್ತಾರೋ ಗೊತ್ತಿಲ್ಲ ಶಿರಡಿಗೆ. ಅವ್ರು ನೋಡ್ತಾ ಇದ್ರೆ ದಿನನಿತ್ಯ ಅವರು ಶಿರಡಿನಲ್ಲೇ ಇರ್ತಾರೆ. ಜೋರಾಗಿ ಚಪ್ಪಾಳೆ ಹೊಡೆಯುವ ಮುಖೇನ ಅವರಿಗೆ ನಾವು ಒಂದು ಸ್ವಾಗತನ ಕೋರೋಣ.
ಆಮೇಲೆ ಇವತ್ತೊಂದು ದಿವಸ ಅಖಿಲ ಕರ್ನಾಟಕ ಸಾಯಿ ಬಂಧುಗಳನ್ನ ಎಲ್ಲರನ್ನೂ ಒಗ್ಗೂಡಿಸಿ ಎಲ್ಲರಿಗೂ ಮನೆ ಮನೆ ಮಾತಾಗಿರುವಂಥ ಮುತ್ತುರಾಜ್ ಸರ್ ಅವ್ರಿಗೆ ನಮ್ಮ ಅಖಿಲ ಕರ್ನಾಟಕ ಸಾಯಿ ಬಂಧುಗಳು ಹಾಗೂ ನಿಮ್ಮೆಲ್ಲರ ಅಖಿಲ ಕರ್ನಾಟಕ ಸಾಯಿ ಬಂಧುಗಳು ಹಾಗೂ ನಿಮ್ಮೆಲ್ಲ ಪರವಾಗಿ ಮಂಡ್ಯದ ಶ್ರೀ ಶಿರಡಿ saibaba ಮಂದಿರದ ಪರವಾಗಿ ಅವರಿಗೆ ಒಂದು ಗೌರವಾರ್ಪಣೆ ಮಾಡ್ತಾ ಇದ್ದೀವಿ ಬಂಧುಗಳೇ.
ಸಾಯಿನಾಥ್ ಮಹಾರಾಜ್ ಕಿ, ಸಾಯಿನಾಥ್ ಮಹಾರಾಜ್ ಕಿ, ಸಾಯಿನಾಥ್ ಮಹಾರಾಜ್ ಕಿ.
ಏನೇನೇನೇನು ಏನಿಲ್ಲ, ಈಗ ನೀವೇ ನಮ್ಮ ಬಾಬಾ.
ಕರುಣಾಸಾಗರ ಶ್ರೀ ಸಾಯಿನಾಥ್ ಮಹಾರಾಜ್ ಕಿ, ಬೋಲೋ saibaba ಕಿ, saibaba ಕಿ, saibaba ಕಿ. ಉತ್ತರ ಸ್ವಾಮಿ ಅವರಿಗೆ
ಬನ್ನಿ, ನೀಲ ನೋಡಿ, ಭಜನೆ ಮಾಡಬೇಕು.
ಅದೆಲ್ಲ ಇಟ್ಕೊಂಬೇಡಿ.
ಓಂ ಸಾಯಿ ನಮೋ ನಮೋ. ಜೋರಾಗಿ ಚಪ್ಪಾಳೆ. ಕರುಣಾ ಸಾಯಿ, ಕರುಣಾ ಸಾಗರ ಸಾಯಿ ಮಂದಿರ ಉದ್ಘಾಟನೆ ಆಗಿದೆ. ನಿಮ್ಮ ಎಲ್ಲರ ಸಹಕಾರ ಸದಾ ಈ ಮಂದಿರದ ಕಡೆಗೆ ಇರಲಿ. ವರ್ಷಕ್ಕೆ ತಿಂಗಳಿಗೆ ಬರೋರು ಖಂಡಿತ ಬಂದು ಪೂಜೆ ಪುರಸ್ಕಾರಗಳನ್ನ ಮಾಡಿ ಸದಾಕಾಲ ನಮ್ಮ ಮುತ್ತುರಾಜ್ ಸಾರಿಗೆ ಕೈ ಜೋಡಿಸ್ತಾ ಇರಿ ಬಂಧುಗಳೇ.
Thank you, thank you.
ಎಲ್ಲರಿಗೂ ಒಳ್ಳೇದಾಗಲಿ. ಇಲ್ಲಿ ಬಂದವ್ರಿಗೆ ನಿಮಗೂ ಸಮಯ ಸಿಕ್ಕಿದ್ರೆ ಮಂಡ್ಯದ ಶ್ರೀ ಶಿರಡಿ saibaba ಮಂದಿರದ ಕಡೆಗೆ ಬನ್ನಿ.
ನಮ್ಮ ತಾತನ ಮನೆ.
ನಮ್ಮ ತಾತನ ಮನೆಗೆ ಎಲ್ಲರೂ ಬನ್ನಿ.
ಸರಿ, ನಾನೇ ಮರ್ತುಬಿಟ್ಟೆ, ನಮ್ಮ ತಾತನ ಮನೆಗೆ ಬನ್ನಿ. ಯಾಕಂದರೆ ಈ ಸಾರಿ ತಾತನ ಮನೆ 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 ಮಾತಾಗಿದೆ. ಎರಡನೇ ಶಿರಡಿ ಅಂತ ಗೋಚರ ಆಗ್ತಾ ಇದೆ ಮಂಡ್ಯದಲ್ಲಿ, ಸಕ್ಕರೆ ನಾಡಿನಲ್ಲಿ ಇದೆ.
ಕರುಣ
ಬನ್ನಿ, ರಾಜ್ಕುಮಾರ್ ಕುಟುಂಬದಲ್ಲೂ ಅಲ್ಲಿ ಪಾವಾಡ ನಡೆದಿದೆ. ಎಲ್ಲ ನಿಮ್ಗೆ ಗೊತ್ತಿರುತ್ತೆ ಅನ್ಕೊಂತೀನಿ. ತಾತನ ಮನೆ ಅಂದ್ಬಿಟ್ರು ಎಲ್ಲರೂ, ಆಯ್ತಾ? ಎಲ್ಲರೂ ಬನ್ನಿ, ಎಲ್ಲರಿಗೂ ಒಳ್ಳೇದಾಗುತ್ತೆ ಬಂಧುಗಳೇ.
ಶ್ರೀ ಸಾಯಿ ಭಾಸ್ಕರ್ ರಾವ್ರವರಿಗೆ
ಜೈ ಮಂಡ್ಯ ಶಿರಡಿ ಸಾಯಿ ಬಾಬಾ ಕಿ ಜೈ.
ಬಲೋ ಶಿರಡಿ ಸಾಯಿನಾಥ್ ಮಹಾರಾಜ್ ಕಿ, ಮಂಡ್ಯದ ಶ್ರೀ ಶಿರಡಿ ಸಾಯಿ ಬಾಬಾಕ್ಕೆ, ಕರ್ನಾಟಕ ಗುರು ಶಿರಡಿ ಸಾಯಿ ಮಂದಿರಕ್ಕೆ, ಬಲೋ ಶ್ರೀ ಶಿರಡಿ ಸಾಯಿನಾಥ್ ಮಹಾರಾಜ್ ಕಿ.
ಕರುಣಾಸಾಗರ ಸಾಯಿ ಬಾಬಾ ಕಿ ಜೈ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸಾಯಿರಾಮ್.
ಈ ಕರುಣಾಸಾಗರ saibaba ದೇವಸ್ಥಾನದಲ್ಲಿ ನೆರೆದಿರುವ ಪ್ರತಿಯೊಬ್ಬ ಸಾಯಿ ಭಕ್ತರಿಗೂ ನಮ್ಮ ಶಿರಸಾಷ್ಟಾಂಗ ಪ್ರಣಾಮಗಳು. ಬಾಬಾರವರ ಸಂಪರ್ಕಕ್ಕೆ ಯಾರೂ ಸುಮ್ಮನೆ ಬರಲು ಸಾಧ್ಯವಿಲ್ಲ. ಬಾಬಾರವರ ಸಂಪರ್ಕಕ್ಕೆ ಬಾಬಾರವರೇ ನಿಮ್ಮನ್ನು ಕರೆ ತಂದಿರುತ್ತಾರೆ. ಇದು ಇವತ್ತು ನಿನ್ನೆಯದಲ್ಲ, ಇದು ಜನ್ಮ ಜನ್ಮಾಂತರದಲ್ಲಿನ ಋಣ ಸಂಬಂಧಗಳು. ನಾವು ಮನುಷ್ಯರು ಹುಟ್ಟುವಾಗ ಹಿಂದಿನದನ್ನು ಮರೆತು ಹುಟ್ಟುತ್ತೇವೆ. ಆದರೆ ಆ ಪರಮಾತ್ಮ ನಮಗೆ 1000 ಜನ್ಮವನ್ನು ಕೊಟ್ಟಂತಹ ಪರಮಾತ್ಮ ನಾವು ಹುಟ್ಟುವ ಪ್ರತಿಯೊಂದು ಜನ್ಮದಲ್ಲಿಯೂ ಸರಿಯಾದ ಸಂದರ್ಭಕ್ಕೆ ನಮ್ಮ ಜೀವನದಲ್ಲಿ ಆಗಮಿಸುತ್ತಾನೆ. ನಾವು ಅನ್ನುತ್ತೇವೆ, ಇವತ್ತು ಬಾಬಾ ನನ್ನ ಜೀವನದಲ್ಲಿ ಬಂದ ಎಂದು. ಹಿಂದಿನ ಜನ್ಮದಲ್ಲಿ ಬಾಬಾ ನಮ್ಮ ಜೀವನದಲ್ಲಿ ಬಂದಿರುವುದನ್ನು ನಾವು ಮರೆತಿರುತ್ತೇವೆ. ಗುರು ಸಾಯಿ ಗುರು, ಯಾರು ಗುರುವಿನ ಆಜ್ಞೆಯನ್ನು ಉಲ್ಲಂಘಿಸುತ್ತಾರೆಯೋ ಅವರು ದೇವರಿಂದ ದೂರವಾಗುತ್ತಾರೆ. ಯಾರು ಗುರುವು ಹೇಳಿದ ಮೇಲೆ ಅವರ ಆಜ್ಞೆಯನ್ನು ಪಾಲಿಸುತ್ತಾರೋ ಅವರು ಕೂಡ ಸಾಮಾನ್ಯ ಭಕ್ತರು. ಯಾರು ಗುರುವು ಏನನ್ನು ಹೇಳದೆ ಇದ್ದರೂ ಕೂಡ ಗುರುವಿನ ಮನಸ್ಸಿನ ಭಾವನೆಯನ್ನು ತಮ್ಮಿಂದ ತಾವೇ ಅರ್ಥ ಮಾಡಿಕೊಂಡು ಅದರಂತೆ ನಡೆದುಕೊಳ್ಳುತ್ತಾರೋ ಅವರೇ ಶ್ರೇಷ್ಠವಾದ ಭಕ್ತರು. ನಾವೆಲ್ಲರೂ ಗುರುವಿನ ಶ್ರೇಷ್ಠವಾದ ಭಕ್ತರಾಗೋಣ. ಗುರುವು ಬೇಡುವ ಶ್ರದ್ಧೆ ಮತ್ತು ಸಹನೆ ಅವೆರಡು ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಶ್ರೀ ಸಾಯಿನಾಥರ ದಿವ್ಯ ಕೃಪೆಗೆ ಪಾತ್ರರಾಗೋಣ.
ಮತ್ತು ನಮ್ಮ saibaba ಭಕ್ತರಿಂದ ನಮ್ಮ ಶ್ರೀ ಸಾಯಿ ಭಾಸ್ಕರ್ ರಾವ್ ಅವರು, ನಮ್ಮ ಶ್ರೀ ವಿಶ್ವನಾಥ್ ಕೆ ಆರ್ ಸರ್ ಅವರು, ನಮ್ಮ ಶ್ರೀ ಸಾಯಿ ಸತೀಶ್ ಅವರು, ನಮ್ಮ ಅನೇಕ ಸಹೋದರ ಸಹೋದರಿಯರು, ತಂದೆ ತಾಯಂದಿರು ನಮಗೆ ಯಾವಾಗಲೂ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿದ್ದೀರಿ. ನಿಮ್ಮೆಲ್ಲರ ಪ್ರೋತ್ಸಾಹದಿಂದಲೇ ನಮಗೆ ಇನ್ನೂ ಹೆಚ್ಚಿನ ಸೇವಾ ಕಾರ್ಯಗಳನ್ನು ಮಾಡುವ ಮನಸ್ಸು ಆಗುತ್ತದೆ.